ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಇದೀಗ ಬಹುಶಃ ನಮ್ಮ ಸಮಾಜ.
ಆಗ್ತಾಳೆ. ಗರ್ಭವತಿ ಆದಾಗ ನಮ್ಮಂತ ನಮ್ಮ ತಾಯಂದಿರಿಗೆ, ನಮ್ಮ ಮನೆ ಹೆಣ್ಮಕ್ಳಿಗೆ ಯಾವ ತರ ಆಸೆ ಆಗುತ್ತೆ ಅಂತ ಹೇಳಿದ್ರೆ, ಗರ್ಭವತಿ ಆದಾಗ ಹುಳಿ ತಿನ್ನಬೇಕು, ಬ್ರೆಡ್ ತಿನ್ನಬೇಕು, ಅದು ಇದು ರೆಸ್ಟೋರೆಂಟು ಪಾನಿಪುರಿ ತಿನ್ನಬೇಕು ಅಂತ ಆಸೆ ಆದ್ರೆ, ತಾಯಿ ಜೀಜಾಮಾತೆಗೆ ಗರ್ಭದಲ್ಲಿದ್ದಾಗ ಎಂತ ಆಸೆ ಆಗ್ತಿತ್ತು ಅಂತ ಹೇಳಿದ್ರೆ, ಗಿರಿಯನ್ನ ಹತ್ತಬೇಕು, ಎರಡೂ ಕೈಯಲ್ಲಿ ಖಡ್ಗವನ್ನು ಹಿಡಿದು ಹಿಡಿದುಕೊಂಡು ಹೋರಾಡ್ತಾ ಇರಬೇಕು, ಸಿಂಹಾಸನದ ಮೇಲೆ ಕುತ್ಕೊಂಡು ಚಾಮರವನ್ನು ಬೀಸ್ತಾ ಇರಬೇಕು. ಇಂತಹ ಆಸೆಗಳನ್ನ ಗರ್ಭದಲ್ಲಿರ್ತಕ್ಕಂತಹ ಶಿಶುವಿಗೆ ಅದಕ್ಕೆ ಆ ಕನಸನ್ನ ಆ ಜೀಜಾಮಾತ ಕಾಣ್ತಾ ಇದ್ರು. ಹದಿನಾರುನೂರ ಮೂವತ್ತು ಜನವರಿ ಹತ್ತೊಂಬತ್ತರಲ್ಲಿ ಈ ಭೂಮಿಗೆ ಪಾದ ಸ್ಪರ್ಶವಾಗ್ತದೆ. ಬಹಳ ರಾಷ್ಟ್ರಭಕ್ತಿ, ರಾಷ್ಟ್ರಭಕ್ತಿಯ ರಸಗಳನ್ನ ಮಹಾಭಾರತ ರಾಮಾಯಣ ಕಥೆಗಳನ್ನು ಹೇಳುವುದರ ಮುಖಾಂತರ ಶಿವಾಜಿಯನ್ನ ಬಾಲ್ಯದಲ್ಲೇ ಬೆಳೆಸ್ತಾ ಹೋಗ್ತಾಳೆ. ನಾಲ್ಕು ವರ್ಷದ ಮಗನನ್ನ ಆ ಪುಣೆಯ ಭಾಗದಲ್ಲಿ ಜಾತ್ರೆಗೆ ಕರ್ಕೊಂಡು ಹೋಗ್ತಾ ಇರ್ತಾಳೆ, ದೇವಸ್ಥಾನ ನೋಡ್ತಾ ಹೋಗ್ತದೆ. ಆದ್ರೆ ನಮ್ಮ ಹುಡುಗರು ಜಾತ್ರೆ ಕರ್ಕೊಂಡು ಹೋದ್ರೆ ಏನ್ ಕೇಳ್ತೇವೆ ಅಂತ ಹೇಳಿದ್ರೆ, ಅಮ್ಮ ಪೀಪಿ ಕೊಡಿಸು, ಅಮ್ಮ ಡೋಲ್ ಕೊಡಿಸು ಅಂತ ನಮ್ಮ ಮಕ್ಕಳು ಕೇಳಿದ್ರೆ, ಶಿವಾಜಿ ನಾಲ್ಕು ವರ್ಷದ ಬಾಲಕ ಏನ್ ಕೇಳ್ತಾನೆ ಗೊತ್ತಾ? ಅಮ್ಮ, ಆ ದೇವಸ್ಥಾನ ಭಂಜಕವಾಗಿದೆ, ಯಾವ ದೇವಸ್ಥಾನದಲ್ಲೂ ಸಹಿತ ಗಂಟೆಗಳ ಶಬ್ದ ಕೇಳ್ತಾ ಇಲ್ಲ, ಇದಕ್ಕೆ ಕಾರಣ ಏನು ಅಂತ ಕೇಳಿದಾಗ ತಾಯಿ ಹೇಳ್ತಾಳೆ ಜೀಜಾಮಾತಾ ಶಿವಾಜಿಗೆ, ಅಪ್ಪ, ಯಾವ ದೇವಸ್ಥಾನದಲ್ಲಿ ಗಂಟೆಗಳ ಶಬ್ದ ಕೇಳ್ತಾ ಇದ್ದಿಲ್ಲೋ, ಯಾವ ದೇವಸ್ಥಾನಗಳಲ್ಲಿ ವೇದ ಉಪನಿಷತ್ತುಗಳ ನಿನಾದ ಕೇಳ್ತಾ ಇಲ್ಲೋ, ಅವುಗಳಿಗೆ ಅಂತ್ಯ ಹಾಡ್ತಕ್ಕಂಥ ನಾಯಕ ನೀನಾಗ್ಬೇಕನೋ, ನೀನೇ ಈ ಹಿಂದುವಿ ಸಾಮ್ರಾಜ್ಯದ ಸ್ಥಾಪನಾ ಸ್ಥಾಪಕನಾಗ್ಬೇಕು ಅಂತ ಹೇಳಿ ಆ ಜೀಜಾಮಾತಾ ಶಿವಾಜಿಗೆ ಹೇಳ್ತಾಳೆ.
ಅವನಿಗೆ ಅವನಿಗೆ ಎಲ್ಲ ರೀತಿಯಾದಂತಹ ವಿದ್ಯೆಗಳನ್ನ ಕಲಿಸ್ತಾ ಹೋಗ್ತಾರೆ. ಆ ಮಗು ಕೇವಲ ತನ್ನ ತಂದೆಯ ಮಗು ಆದ್ರೂ ಸಹಿತ ತನ್ನ ತಂದೆ ಶಹಾಜಿಯ ಮುಖವನ್ನು ಸಹಿತ ನೋಡಿರುವುದಿಲ್ಲ. ಶಹಾಜಿ ಬಿಜಾಪುರದ ಆದಿಲ್ ಶಾಹನ ಆಸ್ಥಾನದಲ್ಲಿ ಒಬ್ಬ ಸರ್ದಾರನಾಗಿ ಕೆಲಸ ಮಾಡ್ತಾ ಇರ್ತಾನೆ. ಒಂದು ಸಲ ಅವರು ಬೆಂಗಳೂರಿನಿಂದ ಸೀದಾ ಆ ಬಿಜಾಪುರ ಆದಿಲ್ ಶಾಹನನ್ನ ಭೇಟಿ ಮಾಡ್ಲಿಕ್ಕೆ ಶಹಾಜಿ ಅವರನ್ನ ಕರ್ಕೊಂಡು ಹೋಗ್ತಾರೆ. ಬಹುಶಃ ತಾವೆಲ್ಲ ಊಹೆ ಮಾಡ್ಕೊಂಡಿರ್ಬೇಕು, ಶಿವಾಜಿಯಲ್ಲಿ ಎಂತ ಕ್ಷಾತ್ರ ತೇಜ ಇತ್ತು ಅಂತ ಹೇಳಿದ್ರೆ, ಆಗ ಆ ಆದಿಲ್ ಶಾಹನ ಭೇಟಿಗೆ ಹೋಗ್ತಾರೆ. ಆದಿಲ್ ಶಹ ಸಿಂಹಾಸನದಲ್ಲಿ ಅತ್ಯಂತ ಠೀವಿ ರೂಪದಲ್ಲಿ ಕುತ್ಕೊಂಡಿರ್ತಾರೆ. ಎಲ್ಲರೂ ಸಹಿತ ಅವರನ್ನು ಅತ್ಯಂತ ಗೌರವಯುತವಾಗಿ ನಡ್ಕೊಂಡಿರ್ತಾರೆ. ಎಲ್ಲರೂ ಹೋಗ್ತಾರೆ. ಆದಿಲ್ ಶಾಹಗೆ ಮೂರು ಬಾರಿ ಮೂರು ಬಾರಿ ಕುರ್ನಿ ತಾಸ್ ಮಾಡ್ತಾ ಇರ್ತಾರೆ, ಕುರ್ನಿ ತಾಸ್ ಮಾಡ್ತಾ ಇರ್ತಾರೆ. ಕೇವಲ ಹತ್ತು ವರ್ಷದ ಬಾಲಕನನ್ನ ಶಹಾಜಿ ಕರೆದುಕೊಂಡು ಹೋಗಿ ಆ ಶಹಾಜಿ ಆದಿಲ್ ಶಾಹನ ಮುಂದ್ಗಡೆ ನಿಲ್ಲಿಸ್ತಾರೆ. ಆ ಶಹಾಜಿಯು ಸಹಿತ ಅವ್ರಿಗೆ ಮೂರು ಬಾರಿ ಕುರ್ನಿ ತಾಸ್ ಮಾಡ್ತಾರೆ. ಆದ್ರೆ ಶಿವಾಜಿ ಹೇಳ್ತಾರೆ, ಅಪ್ಪ ಶಿವಾಜಿ, ಅವರು ದೊಡ್ಡ ರಾಜರು ಕಣೋ, ನಮ್ಗೆ ಅನ್ನ ಹಾಕ ದೊರೆ ಕಣೋ, ಅವ್ರಿಗೆ ನಾವು ಕುರ್ನಿ ತಾಸ್ ಮಾಡ್ಬೇಕು ಕಣೋ, ಕುರ್ನಿ ತಾಸ್ ಮಾಡು ಅಂತ ಹೇಳಿದಾಗ ಹತ್ತು ವರ್ಷದ ಭಾರತದಲ್ಲಿ ಸ್ವಾಭಿಮಾನದ ರಕ್ತ ಎಷ್ಟು ಕುದಿತಿತ್ತು ಅಂತ ಹೇಳಿದ್ರೆ, ತಾಯಿ ಎಂತ ಸ್ವಾಭಿಮಾನದ ರಕ್ತವನ್ನ ಅವ್ನು ಹಾಕಿದ್ಲು ಅಂತ ಹೇಳಿದ್ರೆ, ಆ ಶಿವಾಜಿ ನೇರವಾಗಿ ಆದಿಲ್ ಶಾಹನ ಕಣ್ಣನ್ನ ಕೆಂಪು ಕಣ್ಣಿನಿಂದ ದಿಟ್ಟಿಸಿ ನೋಡ್ತಾ ಹೇಳ್ತಾನೆ, ನನ್ನ ತಂದೆ ಪಿತೃರೂಪವಾದ ನನ್ನ ತಂದೆ ಶಹಾಜಿಗೆ ನಮಸ್ಕಾರ ಮಾಡುತ್ತೇನೆ, ತಾಯಿ ಜೀಜಾಬಾಯಿಗೆ ನಮಸ್ಕಾರ ಮಾಡುತ್ತೇನೆ, ನನ್ನ ಆರಾಧ್ಯ ದೈವ ಅಂಬಾಭವಾನಿಗೆ ನಮಸ್ಕಾರ ಮಾಡುತ್ತೇನೆ, ಈ ಈ ಈ ಒಂದು ರಾಜರಿಗೆ ಎಂದೂ ಸಹಿತ ತಲೆಬಾಗುವುದಿಲ್ಲ ಅಂತ ಹೇಳಿ ಅವನ ಕಣ್ಣಿನ ನೋಟ ಹೇಳ್ತಾ ಇರ್ತದೆ. ಆಗ ಆ ಆದಿಲ್ ಶಹ ಅವನ ನೋಡಿ, ಏ ಅವನು ಚಿಕ್ಕ ಬಾಲಕ ಇದ್ದಾನ, ಕಳಿಸೋ ಕಳಿಸೋ ಅಂತ ಹೇಳಿದಾಗ ಅವನು ಚಿಕ್ಕ ಬಾಲಕ, ಅವನು ತಿಳಿಯೋದಿಲ್ಲ ಅಂತ ಹೇಳ್ತಾರೆ. ಗೊತ್ತಿಲ್ಲ, ಆ ಚಿಕ್ಕ ಬಾಲಕನೇ ಒಂದು ಸಿಂಹ ಸ್ವಪ್ನವಾಗಿ ಕಾಡ್ತಾನೆ ಅನ್ನೋದು ಆ ಆದಿಲ್ ಶಾಗೆ ಗೊತ್ತಿರೋದಿಲ್ಲ. ಕೊನೆಗೆ ಶಹಾಜಿ ಆ ಶಿವಾಜಿಯನ್ನ ಬಿಜಾಪುರ ರಸ್ತೆಯಲ್ಲಿ ಕರೆದುಕೊಂಡು ಹೋಗ್ತಿರುವಾಗ ಅಲ್ಲೊಬ್ಬ ಗೋಹತ್ಯೆ ಮಾಡ್ತಾ ಇರ್ತಾನೆ. ಆ ಗೋಹತ್ಯೆ ಮಾಡ್ತಿರುವಂತ ಸಂದರ್ಭದಲ್ಲಿ ಶಿವಾಜಿ ಆ ಗೋಹತ್ಯೆಯನ್ನು ನೋಡಿದ ತಕ್ಷಣ ತನ್ನಲ್ಲಿರ್ತಕ್ಕಂಥ ಸಣ್ಣ ಕತ್ತಿಯನ್ನು ಬೀಸ್ತಾನೆ, ಕೈ ಕತ್ತರಿಸಿ ಹೋಗುತ್ತೆ. ಅವನಲ್ಲಿರ್ತಕ್ಕಂತಹ ಸ್ವಾಭಿಮಾನದ ಜ್ವಾಲೆಯನ್ನು ನೋಡಿ ಒಂದು ಭರಣೆ ನಿದ್ ದಿಗ್ಭ್ರಾಂತನಾಗಿ ಶಹಾಜಿ ನಿಲ್ತಾನೆ. ಇವನನ್ನು ಇಲ್ಲೇ ಬಿಟ್ರೆ ಮತ್ತೆ ಬೇರೆ ಆಗುತ್ತೆ ಅಂತ ಹೇಳಿ ಅವನನ್ನ ಮತ್ತೆ ಅವರ ತಾಯಿ ಹತ್ರ ಕಳಿಸ್ತಾರೆ. ತಾಯಿ ಹತ್ರ ಕಳಿಸಿದಾಗ ಶಿವಾಜಿ ಯೋಚನೆ ಏನು ಅಂತ ಹೇಳಿದ್ರೆ, ನಾನು ಈ ದೇಶದಲ್ಲಿ ನಡೀತಕ್ಕಂಥ ಅನ್ಯಾಯವನ್ನು ಸದೆಗಟ್ಟಬೇಕು, ಈ ದೇಶದಲ್ಲಿ ನಡೀತಕ್ಕಂಥ ಅತ್ಯಾಚಾರಗಳಿಗೆ ಅಂತ್ಯ ಹಾಡಬೇಕು ಅಂತ ಹೇಳಿ ಕೇವಲ ಹತ್ತು ಹನ್ನೆರಡು ಯುವಕರ ಮಾವಳಿಗರನ್ನ ಕೂಡಿಕೊಂಡು ಸಹ್ಯಾದ್ರಿ ಪ ಸಹ್ಯಾದ್ರಿ ತಪ್ಪಲಿನ ಒಂದು ಕಾಡಿನ ಮಧ್ಯದಲ್ಲಿ ಅವರಿಗೆ ಟ್ರೈನ್ ಅಪ್ ಮಾಡ್ತಾ ಇರ್ತಾನೆ. ಅಲ್ಲಿರ್ತಕ್ಕಂಥ ದೇಶಮುಖರು, ಉಳಿದಂತೆ ಪಟೇಲರು ಅವನನ್ನು ಅಪಹಾಸ್ಯ ಮಾಡ್ತಾ ಇರ್ತಾರೆ. ಕೇವಲ ಒಬ್ಬ ಚಿಕ್ಕ ಬಾಲಕ, ವೃದ್ಧಾಪ್ಯ ಇರ್ತಕ್ಕಂಥ ಒಬ್ಬ ದಾದಾಜಿ ಕೊಂಡದವನು ಕರ್ಕೊಂಡು ಹತ್ತು ಹನ್ನೆರಡು ಜನ ಸೇರ್ಕೊಂಡು ಸೈನ್ಯ ಕಟ್ಟಿ ಸ್ವರಾಜ್ಯದ ಕನಸನ್ನು ಕಾಣ್ತಾರೆ ಅಂದ್ರೆ ಇದು ಆಗಲಾರದ ಬದುಕು, ಇದು ಹುಚ್ಚು ಕನಸು ಅಂತ ಹೇಳಿದಾಗ ಅದೇ ಹುಡುಗ ಹತ್ತು ವರ್ಷದ ಬಾಲಕ ಇಡೀ ದೇಶಕ್ಕೆ ಒಂದು ಸ್ವರಾಜ್ಯದ ಕನಸನ್ನ ಕಟ್ಟಿಕೊಡ್ತಾನೆ ಅಂತ ಹೇಳಿದ್ರೆ ತಾವೆಲ್ಲ ನಂಬಬೇಕು. ಬಹುಶಃ ಒಂದ್ಸತ ಆ ಶಿವಾಜಿ ಆಟ ಆಡಿ ಮನೆಗೆ ಒಳಗೆ ಬರ್ತಾ ಇರ್ತಾನೆ. ತಾಯಿ ಕೇಳ್ತಾನೆ, ಅಮ್ಮ ಎಲ್ಲರೂ ಈ ದೇಶದಲ್ಲಿ ಎಲ್ಲರೂ ಸಹಿತ ಕುಪ್ಸ ತೊಡ್ತಾ ಇದ್ದಾರೆ, ನೀನ್ ಯಾಕೆ ಕುಪ್ಸ ತೊಡಲ್ಲ ಅಂತ ಹೇಳಿದಾಗ ಆ ತಾಯಿ ಹೇಳ್ತಾಳೆ, ಅಪ್ಪ ನಮ್ಮ ದೇಶದಲ್ಲಿ ಯಾರು ಬೇಕಾದ್ರೂ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡ್ತಾರೆ, ಮಹಿಳೆಯರಿಗೆ ಅಪಮಾನವಾಗುತ್ತೆ, ಅವರಿಗೆಲ್ಲ ಅಪಮಾನ ಆದ್ರೆ ನಾನು ಹೇಗೆ ಕುಪ್ಪಸ ತೊಡಲಿ ಅಂತ ಹೇಳಿದಾಗ ಅವಾಗ ತಾಯಿ ಹೇಳ್ತಾಳೆ, ನಾನೇನಾದ್ರೂ ಕುಪ್ಪಸ ತೊಡಬೇಕು ಅಂತ ನಿನ್ಗೆ ಆಸೆ ಇತ್ತು ಅಂತ ಹೇಳಿದ್ರೆ ಅಲ್ಲಿ ನೋಡು, ತೋರಣ ತೋರಣ ಗಣದ ಮೇಲೆ ಒಂದು ಬಾವುಟ ಹಾರ್ತಾ ಇದೆ, ಆ ಬಾವುಟದಲ್ಲಿ ನನಗೆ ಕುಪ್ಪಸವನ್ನು ತೋರಿಸಿಕೊಡುವ ಅಂತ ಹೇಳ್ತಾಳೆ. ಅವನು ಶಿವಾಜಿ ಆ ತೋರಣ ಗಣವನ್ನು ಗೆದ್ದು ಬಿಟ್ಟು ಆ ಬಾವುಟ ಕಿತ್ತು ಭಾಗಧ್ವಜವನ್ನು ನೆಡ್ತಾನೆ. ಅಂತಹ ಸ್ವಾಭಿಮಾನದ ರಕ್ತವನ್ನ ಶಿವಾಜಿಗೆ ಜೀಜಾಮಾತ ಉಣಿಸ್ತಾ ಇರ್ತಾಳೆ. ಕೊನೆಗೊಂದು ಕೋಟೆಗಳನ್ನು ಪಳಗಿಸ್ತಾ ಹೋಗ್ತಾನೆ. ಈ ಸುದ್ದಿ ಆದಿಲ್ ಶಾನಿಗೆ ಹೋಗ್ತದೆ. ಹೇಗಾದ್ರೂ ಮಾಡಿ ಇವನನ್ನ ಸದೆ ಬಡಿಬೇಕು ಅಂತ ಹೇಳಿ ವಿಚಾರ ಮಾಡ್ತಾನೆ. ಆದ್ರೂ ಸಹಿತ ಶಿವಾಜಿ ಎಂತ ಚಾಣಾಕ್ಷ ಅಂತ ಹೇಳಿದ್ರೆ ಬೆಟ್ಟದ ಹುಲಿ ಮತ್ತು ಬೆಟ್ಟದ ಇಲಿ ಎರಡೂ ಪಾತ್ರವನ್ನು ಸಹಿತ ಛತ್ರಪತಿ ಶಿವಾಜಿ ಮಾಡ್ತಾ ಇದ್ರು. ಯಾರ ಕೈಗೂ ಸಿಗ್ತಾ ಇದ್ದಿಲ್ಲ ಅವನಿಗೆ. ಆದಿಲ್ ಶಾನಿಗೆ ಸಾಕಷ್ಟು ಚಳ್ಳಹಣ ತಿನ್ನಿಸಿರ್ತಕ್ಕಂಥ ಏಕೈಕ ಭಾರತದ ದೊರೆ ಯಾರಾದ್ರೂ ಇದ್ರೆ ಅವನು ಛತ್ರಪತಿ ಶಿವಾಜಿ ಮಹಾರಾಜ ಒಬ್ಬನೇ ಅಂತಕ್ಕಂಥದ್ದನ್ನ ತಾವೆಲ್ಲ ಗಮನಿಸಬಹುದು.